ನವಲಗುಂದ, ಈ ಬಾರಿ ಮುಂಗಾರು ಮಳೆ ಪ್ರಾರಂಭವಾಗಿದ್ದು, ರೈತರಿಗೆ ಮಳೆ ಬೆಳೆ ಸರಿಯಾಗಿ ಬಂದು ಸಮೃದ್ಧಿಯಾಗಲಿ ಮತ್ತು ರೈತನ ಬದುಕು ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿದ್ದು ಎಂದು ಶಾಸಕ ಎನ್.ಹೆಚ್. ಕೋನರಡ್ಡಿ ಹೇಳಿದರು. ನಗರದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರಾರ್ಥನೆ ಮಾಡುತ್ತಿರುವ ಈ ಪವಿತ್ರ ಸ್ಥಳದಲ್ಲಿರುವ ತಗ್ಗು ದಿಬ್ಬಗಳನ್ನು ತೆಗೆದು ಅಗಲೀಕರಣ ಮಾಡಿ ಸಮತಟ್ಟುಗೊಳಿಸಿ ಈದ್ಗಾ ನಿರ್ಮಾಣಕ್ಕೆ ಸಮಾಜದ ಹಾಗೂ ಅಂಜುಮನ್ ಸಂಸ್ಥೆಯ ಅಭಿವೃದ್ಧಿ ಪಡಿಸಲು ಮುಂದಾಗಿರುವುದು ಸಮಾಜಕ್ಕೆ ಗೌರವ ತರುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಇದರ ಜೊತೆ ಅಲ್ಲಾನ ಕಬರಸ್ಥಾನ ಅಭಿವೃದ್ಧಿ, ಮಸೀದಿಗಳ ಕಟ್ಟಡಕ್ಕೆ ಹಾಗೂ ಅಲ್ಪಸಂಖ್ಯಾತರು ವಾಸಿಸುತ್ತಿರುವ ಕ್ಷೇತ್ರದ ವಿವಿಧ ಕಡೆ ಸಿಸಿ ರಸ್ತೆ ಮತ್ತು ಮೂಲಭೂತ ಸೌಕರ್ಯಕ್ಕಾಗಿ 6 ಕೋಟಿ ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ ಹಾಗೂ ಸಚಿವ ಜಮೀರ ಅಹಮದ ಖಾನ ಅವರಿಗೆ ಸಮಾಜದ ಪರವಾಗಿ ಶಾಸಕ ಕೋನರಡ್ಡಿ ಅಭಿನಂದಿಸಿದರು.
ಒಂದು ಬಾರಿ ಕೂಡ ನಾ ಇಲ್ಲಿ ತಪ್ಪಿಸಿಲ್ಲ. ಒಂದ್ ರಂಜಾನ್ ಇಲ್ಲಿರ್ತೇನೆ, ಒಂದ್ ಇನ್ನೊಂದು ಹಬ್ಬಕ್ಕೆ ಅಣ್ಣಿಗೇರಿಯಲ್ಲಿ ಇರ್ತೇನೆ. ಇದು ಯಾವಾಗಲೂ ಈ ಪರಂಪರೆಯನ್ನ ಮುಂದುವರ್ಸ್ಕೊಂಡ್ ಬಂದೇನಿ. ತಮ್ಮ ಆಶೀರ್ವಾದ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿದೆ. ಒಂದ್ ಇವತ್ತಿಷ್ಟೆಲ್ಲ ದೊಡ್ಡ ಈದ್ಗಾ ನಿರ್ಮಾಣ ಆಗಲಿಕ್ಕೆ ನೀವು ಸಮಾಜದವ್ರ ಕಾರಣ. ನೀವು ಸಹಕಾರ ಕೊಟ್ರೆ ಅದನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಅದಕ್ಕೆಲ್ಲ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು, ಎಲ್ಲ ಈ ಗ್ರಾಮದ ಹಿರಿಯರು ಎಲ್ಲರೂ ಕೂಡ್ಕೊಂಡು ಇವತ್ತು ದೊಡ್ಡ, ಇವತ್ತು ನೋಡಿ ಎಷ್ಟು ಸಂತೋಷ ಆಗಿದೆ ಅಂದ್ರೆ, ಈ ಕಣ್ತುಂಬ ನೋಡಿದಾಗ ಆ ಪ್ರಾರ್ಥನೆ ಮಾಡಿದಲ್ಲ, ನಿಜವಾಗಿ ಬಿಸಿಲು ಇರ್ಬೋದು, ನಮ್ಗೆ ಕಷ್ಟ ಇರ್ಬೋದು, ಕಷ್ಟ ಇದ್ದಾಗ ದೇವ್ರ ಭೇಟಿ ಆಗೋದು. ಅಲ್ಲ ಇವತ್ತು ನಾವು ಭೇಟಿ ಆಗ್ಯಾನ ಅನ್ನುವಂತ ಮಾತನ್ನ ಹೇಳಿ, ಅವನ ಆಶೀರ್ವಾದ ಇದೇ ರೀತಿಯಾಗಿ ನಮ್ಗೆ ಇರ್ಲಿ ಅನ್ನುವಂತ ಮಾತನ್ನ ಹೇಳಿ, ಸಮಾಜದ ಯಾವುದೇ ಕೆಲಸ ಬರಲಿ, ಆ ಕೆಲಸಗಳನ್ನ ಮಾಡ್ಲಿಕ್ಕೆ ನಾನು ಸದಾ ಸಿದ್ಧ ಇರ್ತೇನೆ. ಮಾಡ್ತಕ್ಕಂಥ ಸೇವೆಯನ್ನ ತಮಗೆ ಅರ್ಪಣೆ ಮಾಡ್ತೇನೆ ಅನ್ನುವಂತ ಮಾತನ್ನ ಹೇಳಿ, ಆ ದೇವರು ನಮಗೂ ನಿಮಗೂ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಕೇಳ್ಕೊಂಡು ಅಲ್ಲನಲ್ಲಿ ಪ್ರಾರ್ಥನೆ ಮಾಡಿ ತಮ್ಗೆಲ್ಲರಿಗೂ ಶುಭಾಶಯ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.